ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ vidyuthvaani, ನಾನ್ ರೋಹಿತ್. ನಾವಿವತ್ತು ಜಿ ಕೆ ಡಬ್ಲ್ಯೂ ಲೇಔಟ್ ನ ಎರಡನೇ ಕ್ರಾಸ್ ನಲ್ಲಿ ಇದ್ದೀವಿ. ಅದು ಓವರ್ ಹೆಡ್ ಹೋಗಿರುತ್ತೆ, ಅದನ್ನ ಬದಲಾಯಿಸಿ ತಂತ್ರಜ್ಞಾನವನ್ನ ಬದಲಾಯಿಸಿ ಅಂಡರ್ ಗ್ರೌಂಡ್ ಅಂದ್ರೆ ಯು ಜಿ ಅನ್ನ ಮಾಡ್ತಾರೆ. ಎಷ್ಟೊಳ್ಳೆ ತಂತ್ರಜ್ಞಾನ ಅಲ್ವಾ? ಆದ್ರೆ ಅದನ್ನ ಅರ್ಧಂಬರ್ಧ ಮಾಡಿಟ್ಟು ಹೋಗೋದಂತ ಎಷ್ಟು ಸರಿ? ಎಸ್, ಇವತ್ತು ನಾವಿರುವಂತಹ ಏರಿಯಾದಲ್ಲಿ ಓವರ್ ಹೆಡ್ ಹೋದಂತ ವೈರ್ಗಳನ್ನ ಬದಲಾಯಿಸಿ ತಂತ್ರಜ್ಞಾನ ಬಳಕೆಯಿಂದ ಅದನ್ನ ಅಂಡರ್ ಗ್ರೌಂಡ್ ಮಾಡಿದ್ದಾರೆ, ಯು ಜಿ ಮಾಡಿದ್ದಾರೆ. ಆದ್ರೆ ಇದೀಗ ಕೆಲಸವನ್ನ ಅರ್ಧಂಬರ್ಧಂ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ನಿಮ್ಗೆ ನನ್ನ ಹಿಂದೆ ಕಾಣಿಸ್ಬೋದು, ಡಿ ಪಿ ಸ್ಟ್ರಕ್ಚರ್ ನಿಮಗೆ ಕಾಣಿಸಬಹುದು. ಅವೆಲ್ಲವೂ ಕೂಡ ಕೆಲಸಗಳಾಗಿ ಅಂಡರ್ ಗ್ರೌಂಡ್ ಆಗಿರುವಂತದ್ದು. ಸುಮಾರು ವರ್ಷಗಳೇ ಕಳೆದಿದೆ, ಆದ್ರೂ ಕೂಡ ಇನ್ನೂ ಹಾಗೇ ಇದೆ. ಇಲ್ಲಿ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗ್ಲಿ ಅಥವಾ ಸುತ್ತಮುತ್ತಲಿನ ಸಾರ್ವಜನಿಕ ಸಾರ್ವಜನಿಕರು ಅಧಿಕಾರಿಗಳಿಗೆ ದೂರನ್ನ ಕೊಟ್ಟರೂ ಕೂಡ ಯಾವುದೇ ಗಮನವನ್ನ ಹರಿಸಿಲ್ಲ. ಯಾಕಂತ ಹೇಳಿದ್ರೆ ಇದು ಸಾರ್ವಜನಿಕರ ಸಾರ್ವಜನಿಕರ ಆಸ್ತಿ ಕೂಡ ಅವರ ತೆರಿಗೆ ಹಣದಿಂದ ಬಂದಂತದ್ದು. ಹಾಗೆ ಕೆಲಸವನ್ನ ಸಂಪೂರ್ಣ ಮಾಡೋದಿಕ್ಕೆ ಅವ್ರಿಗೆ ಬಿಲ್ ಅನ್ನ ಪಾಸ್ ಮಾಡಿರ್ತಾರೆ. ಆದ್ರೆ ಇಲ್ಲಿ ಯಾವುದೇ ಬಿಲ್ ಪಾಸ್ ಆದ್ರೂ ಕೂಡ ಕೆಲಸ ಕಂಪ್ಲೀಟ್ ಆಗಿಲ್ಲ. ಇದು ಕೂಡ ಅಪರಾಧವೇ ಸರಿ. ಆದ್ರೆ ಇಲ್ಲಿನ ಸುತ್ತಮುತ್ತಲಿನ ಜನ ಏನ್ ಹೇಳ್ತಾರೆ ಇದ್ರ ಬಗ್ಗೆ, ಹಾಗೆ ಇಲ್ಲಿನ ಅಧಿಕಾರಿ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಹೇಳ್ತಾರೆ ಎಲ್ಲವನ್ನ ಮಾತನಾಡ್ತಾ ಹೋಗೋಣ. ಫಸ್ಟ್ ಅಧಿಕಾರಿಗೆ ಕರೆ ಮಾಡೋಣ. ಎಸ್, ಸಂಬಂಧಪಟ್ಟ ಅಧಿಕಾರಿಗಳಾದ ಎ ಡಬ್ಲ್ಯೂ ಸುಜಾತ್ ಅವ್ರಿಗೆ ಕರೆ ಮಾಡೋಣ. ಕರೆ ಮಾಡಿ ಇದ್ರ ಬಗ್ಗೆ ಕೇಳೋಣ. ಹಲೋ ಮೇಡಮ್, ನಮಸ್ತೆ ಮೇಡಮ್.
ಹಲೋ, ನಮಸ್ತೆ, ಹೇಳಿ.
ರೋಹಿತ್ ಅಂತ ವಿದ್ಯುತ್ ವಾಣಿಯಿಂದ.
ಹೇಳಿ.
ಮೇಡಮ್, ಇಲ್ಲಿ ನಾವು ಜಿ ಕೆ ಲೇಔಟು ಎರಡನೇ ಹಂತದಲ್ಲಿದ್ವಿ.
ಹ್ಞೂ
ಅಲ್ಲಿ ಒಂದಷ್ಟು ಓವರ್ ಹೆಡ್ ಹೋಗಿರೋಂಥ ವೈರ್ಗಳನ್ನ ಅದೆಲ್ಲ ಕೆಲಸ ಮಾಡಿ ಅದು ಯು ಜಿ ಮಾಡಿದ್ದಾರೆ.
ಹ್ಞೂ
ಬಟ್ ಆದರೆ ಅದು ರಿಮೂವ್ ಮಾಡಿಲ್ವಲ್ಲ ಮೇಡಮ್ ಯಾವುದು ಪೋಲ್ಗಳನ್ನ?
ಇಲ್ಲ, ನಮಗೆ ಪೋಲ್ಸ್ ಬೇರೆ ಯಾವುದಾದ್ರು ಡ್ಯಾಮೇಜ್ ಆಗಿರುತ್ತಲ್ಲ ಆಗಿರುತ್ತಲ್ಲ ಅಂಥ ಟೈಮಲ್ಲಿ ನಾವು ರಿಮೂವ್ ಮಾಡಿಬಿಟ್ಟು ಹಾಕ್ತೀವಿ.
ಸೊ ಅಲ್ಲಿವರೆಗೂ ಹಾಗೆ ಇದ್ರೆ ಓಕೆ. ಅದು ಅಂದ್ರೆ ನಿಮ್ಗೆ ಬೇರೆ ಕಡೆ ರಿಮೂವ್ ಅಂದ್ರೆ ಬೇರೆ ಕಡೆ ಹಾಳಾಗೋವರೆಗೂ ಇದು ಹಾಳಾದ್ರೂ ಪರವಾಗಿಲ್ಲ ಅಂತನಾ?
ಆ ಥರ ಇಲ್ಲ, ನೀವು ಈಗ ಏನಕ್ಕೆ ಇದನ್ನು ಕೇಳ್ತಾ ಇರೋದು?
vidyuthvaani ಅಂತ ನ್ಯೂಸ್ ಚಾನಲ್ ಇಂದ ಮಾತಾಡ್ತಾ ಇದೀವಿ ಮೇಡಮ್.
ಓಕೆ.
ಸೊ ಹಾಗಾಗಿ ನಾವೇನ್ ಕೇಳ್ತಾ ಇದೀವಿ ಅಂತ ಹೇಳಿದ್ರೆ, ಸಾರ್ವಜನಿಕರ ಹಣ ಅಲ್ವಾ ಅದು, ಸುಮ್ಮನೆ ಅದು
ನಾವಿಲ್ಲಿ ಮೀಟಿಂಗಲ್ಲಿದ್ದೀನಿ, ಆಮೇಲೆ ಮಾತಾಡಿ ಒಂದು ಸ್ವಲ್ಪ ಹೊತ್ತು.
ಇಲ್ಲ ಇಲ್ಲ ನಾವು ನಾವು ಲೈವ್ನಲ್ಲಿ ಇದ್ವಿ ಲೈವ್ನಲ್ಲಿ ಇದ್ವಿ ದಯವಿಟ್ಟು ಮಾತಾಡ್ಬೇಕು ಅಂತ ಎರಡು ನಿಮಿಷ. ಸುಜಾತ ಅವರೇ, ಎರಡು ನಿಮಿಷ ಮಾತಾಡ್ಬೋದಲ್ಲ? ಎಸ್ ಸರ್, ಇವಾಗ ನಮ್ಮ ಜೊತೆ ರಾಜು ಅವರಿದ್ದಾರೆ, ಇದೇ ಏರಿಯಾದ ನಿವಾಸಿಗಳು. ಸರ್ ನಮಸ್ತೆ.
ನಮಸ್ತೆ
ಇದು ಯು ಜಿ ಮಾಡಿ ಎಷ್ಟು ಟೈಮ್ ಆಗಿತ್ತು ಸರ್ ಇದು?
ಸರ್. ಮೂರು ವರ್ಷ ಹತ್ತತ್ರ ಮೂರು ವರ್ಷದ ಮೇಲಾಗಿದೆ.
ಹ್ಞೂ
ಓವರ್ ಹೆಡ್ ಇದ್ದೆಲ್ಲ ತೆಗೆದ್ಬಿಟ್ಟು ಯು ಜಿ ಕೇಬಲ್ ಮಾಡಿ ಚಾರ್ಜ್ ಮಾಡಿದ್ದಾರೆ.
ಹ್ಞೂ
ಆರ್ ಸಿ ಕಾಂಟ್ರಾಕ್ಟ್ರು ಬಿಲ್ ಮಾಡ್ಕೊಂಡು ದುಡ್ಡು ತೊಗೊಂಡು ಮನೆಗೆ ಹೋಗಿದ್ದಾರೆ.
ಹ್ಞೂ
ಇವ್ರಿಗೆ ಏನು ಶೇರ್ ಇದೆಯೋ ಗೊತ್ತಿಲ್ಲ. ಯಾವ ಕಾರಣಕ್ಕೋಸ್ಕರ ಕಂಬಗಳು ರಿಲೀಸ್ ಮಾಡಿಲ್ಲ, ಡಿಸ್ಕುಗಳು ಹಂಗೆ ಇದೆ, ಪಿನ್ ಇದೆ, ಕ್ರಾಸ್ ಆರಮ್ ಇದೆ, ಫೋರ್ ಪಿನ್ಗಳಿದೆ, ಪಬ್ಲಿಕ್ಕಿಗೆ ತೊಂದರೆ ಆಗ್ತಾ ಇದೆ. ಏನು ಅಂತ ಗೊತ್ತಿಲ್ಲ. ಕೇಳಿದ್ರೆ ರೆಸ್ಪಾನ್ಸ್ ಇಲ್ಲ. ನಾವು ಕಂಬ ಹಂಗೆ ಇರಲಿ ಅಂತ ಬಿಟ್ಟಿದ್ದೀವಿ ಅಂತಾರೆ. ಯಾವ ಕಾರಣಕ್ಕೆ ಬಿಡಬೇಕು? ಒಂದು ಕಂಬದ ಬೆಲೆ ಏನಿಲ್ಲ ಅಂದ್ರೂ ಆರು ಸಾವಿರ ರೂಪಾಯಿ ಇದೆ, ಒಂದು ಡಿಸ್ಕು ನಾನ್ನೂರೈವತ್ತು ರೂಪಾಯಿ ಇದೆ, ಪಿನ್ ಇದೆ, ಕ್ರಾಸ್ ಆರಮ್ಗಳಿದೆ, ಎಲ್ಲ ಕಾಸ್ಟ್ ಇದೆ, ಎಲ್ಲ ಸಾರ್ವಜನಿಕವಾದ ದುಡ್ಡಿದು. ಸಾರ್ವಜನಿಕ ದುಡ್ಡನ್ನು ನಾವು ಇವ್ರಿಗೆ ಸಮ ನಮ್ಮ ಕ ಟ್ಯಾಕ್ಸಲ್ಲಿ ಇವ್ರಿಗೆ ಸಂಬಳ ಕೊಡ್ತಾ ಇದ್ದಾರೆ ಸಾರ್ವಜನಿಕವಾಗಿ. ಇವ್ರಿರೋದು ನಮ್ಮ ಕೆಲಸ ಮಾಡೋದಕ್ಕೆ. ಇವರು ಬೇಕಾದಷ್ಟು ಜಾಗ ಇದೆ, ವೆಹಿಕಲ್ ಇದೆ, ಸ್ಟಾಫ್ ಇದ್ದಾರೆ, ತೊಗೊಂಡೋಗಿ ಸ್ಟೋರ್ ಮಾಡ್ಕೋಬೋದು, ಬೇಕಾದ ಕಡೆ ಉಪಯೋಗಿಸ್ಕೋಬೋದು.
ಅಲ್ಲ, ಇವಾಗ ನಾವು ಸುಜಾತ ಅವ್ರಿಗೆ ಕಾಲ್ ಮಾಡಿದ್ವಿ, ಈ ಡಿ ಡಬ್ಲ್ಯೂ ಅವ್ರಿಗೆ ಕಾಲ್ ಮಾಡಿದ್ವಿ.
ಓಕೆ, ಹ್ಞೂ
ಅವ್ರು ಹೇಳಿದ್ರು ಬೇರೆ ಕಡೆ ಹಾಳಾದಾಗ ಇದನ್ನ ಬಂದು ಬಿಚ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು.
ಅಲ್ಲಲ್ಲ, ಬೇರೆ ಕಡೆ ಇಂಟ್ರಪ್ಷನ್ ಆದಾಗ ಬಂದು ಬಿಚ್ಚಿ ತೆಗಿಯೋಕೆ ಒಂದಿನ ಆಗುತ್ತೆ. ಇವತ್ತು ಆರ್ ಸಿ ಅವನಿಗೆ ದುಡ್ಡು ಕೊಟ್ಟಿದ್ದಾರಲ್ಲ, ಅವ್ನು ಬಿಚ್ಕೊಂಡೋಗಿ ಸ್ಟೋರ್ ಹಾಕ್ಬೇಕಾದ್ದು ಅವ್ನ ಜವಾಬ್ದಾರಿ. ಅಲ್ಲಿದ್ದರೆ ಇವ್ರು ಯಾವಾಗ ಬೇಕಾದ್ರೆ ಎತ್ಕೊಬಂದು ಕೆಲಸ ಮಾಡ್ಬೋದು. ಇಲ್ಲ ಎಕ್ಸಸ್ ಆಯ್ತಾ ಕೊಡಲಿ ಎಕ್ಸ್ಟೆನ್ಷನ್ ಏರಿಯಾಗಳಿಗೆ, ಪ್ರೊಕ್ಯೂರ್ಮೆಂಟ್ ಸ್ಟಾಪ್ ಮಾಡಲಿ. ಪ್ರೊಕ್ಯೂರ್ಮೆಂಟ್ ದುಡ್ಡು ಕೊಟ್ಟು ಪ್ರೊಕ್ಯೂರ್ ಮಾಡ್ತಾ ಇಲ್ವಾ ಮೆಟೀರಿಯಲ್ನ, ಅಲ್ಲಿ ಕಳಿಸ್ಬೋದಲ್ವಾ? ಇವ್ರು ಯಾಕೆ ವೇಸ್ಟ್ ಮಾಡ್ತಾರೆ? ಮಳೇಲಿ ನೆಂದು ಆ ಬಿಸಿಲಲ್ಲಿ ಒಣಗಿ ಹಾಳಾಗ್ತಾ ಇಲ್ವಾ ಕಂಬಗಳು? ಪ್ರಾಪರ್ಟಿ ಎಲ್ಲ ಹೋಗ್ತಾ ಇದೆಯಲ್ವ ನಮ್ಮದು ಸಾರ್ವಜನಿಕರದು?
ಇದು ಸಂಬಂಧಪಟ್ಟಂಗೆ ನೀವು ಯಾವಾಗ ಯಾವಾಗಲಾದ್ರೂ ಅವ್ರಿಗೆ ದೂರನ್ನ ಕೊಟ್ಟಿದ್ರ ಅಥವಾ ಸಂಪ ಹೇಳಿದ್ರ ಸಮಸ್ಯೆ ಆಗ್ತಿದೆ ಅನ್ನೋದು?
ಸರ್, ನಾವು ಹೇಳ್ಬೇಕಾಗಿಲ್ಲ, ಹೇಳೋದಂಥದ್ದೇನಿಲ್ಲ. ಇವರು ಅಧಿಕಾರಿಗಳು, ಇವ್ರಿಗೆಲ್ಲ ಗೈಡ್ಲೈನ್ ಇದೆ, ಎಲ್ಲ ಗೊತ್ತು ಇವ್ರಿಗೆ. ಇವ್ರು ಯಾಕೆ ಮಾಡ್ತಾ ಇಲ್ಲ ಇವರು
ಈ ಗುತ್ತಿಗೆದಾರ ಯಾರು ಅಂದ್ರೆ ಗೊತ್ತಾ ಏನಾದ್ರು ಯು ಜಿ ಮಾಡಿದವರು?
ಗೊತ್ತಿಲ್ಲ ಸರ್. ಗುತ್ತಿಗೆದಾರರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಅಲ್ಲ, ಈಗ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲ ಅಂದ್ರೆ ಒಂದ್ ಸರ್ತಿ ಸಾರ್ವಜನಿಕ ಮಾಹಿತಿ ತಲುಪಿಸ್ಬೇಕಾಗತ್ತೆ.
ಅವ್ರಿಗೆ ಗೊತ್ತಿದೆಯಲ್ಲ, ಅಧಿಕಾರಿಗಳು ಗೊತ್ತಿದೆಯಲ್ಲ, ಅವರೆಲ್ಲ work order work completion sign ಮಾಡಿದಾರಲ್ಲ.
ಹ್ಮ್
ವರ್ಕ್ ಕಂಪ್ಲೀಟ್ ಆಗದೆ ಹೆಂಗೆ ಸೈನ್ ಮಾಡಿ ಕೊಡ್ತಾರೆ? ಬಿಲ್ ಹೆಂಗೆ ಪಾಸ್ ಆಗ್ತಾವೆ ಅವ್ರಿಗೆ?
ಅಂದ್ರೆ ವೀಕ್ಷಕರೇ, ಅವರು ಬಂದು ಖುದ್ದಾಗಿ ನೋಡ್ಬೇಕು, ಬಿಲ್ಲನ್ನ ಸ್ಯಾಂಕ್ಷನ್ ಮಾಡೋಕ್ಕೂ ಮುಂಚೆ ಕೆಲಸ ಆಗಿದ್ಯಾ ಕಂಪ್ಲೀಟ್ ಆಗಿ ಅನ್ನೋದು ಖುದ್ದಾಗಿ ನೋಡ್ಬೇಕಿತ್ತು ಅನ್ನೋದು ನಿಮ್ಮ ಮಾತು.
ಸ್ಥಳ ಪರಿಶೀಲನೆ ಮಾಡಿ ತಾನೇ ಅವ್ರು ಸೈನ್ಗಳು ಮಾಡಬೇಕಾಗಿರೋದು. ಮೆಟೀರಿಯಲ್ ಏನಾಗಿದೆ, ಏನು ಎಲ್ಲ ಬಂದಿದೆಯಾ ಇಲ್ವಾ, ಪ್ರತಿಯೊಂದು ಅವ್ರು ಮಾಡಬೇಕು. ಮಾಡಿಲ್ಲ ಅವರು, ಬೇಜವಾಬ್ದಾರಿ, ನೆಗ್ಲಿಜೆನ್ಸಿ ಅವ್ರದ್ದು.
ಎಸ್ ವೀಕ್ಷಕರೇ, ಇದು ಸಾರ್ವಜನಿಕರು ಏನ್ ಹೇಳ್ತಿದ್ದಾರಪ್ಪ ಅಂತ ಹೇಳಿದ್ರೆ, ಅಧಿಕಾರಿಗಳು ಜಾಗಕ್ಕೆ ಬಂದು ಸ್ಥಳ ಪರಿಶೀಲನೆಯನ್ನ ಮಾಡಿ ನಂತರ ಬಿಲ್ಲನ್ನ ಸ್ಯಾಂಕ್ಷನ್ ಮಾಡಬೇಕು. ಆದ್ರೆ ಇಲ್ಲಿ ಅದಾಗಿಲ್ಲ. ವರ್ಷಗಳು ಕಳೆದಿದೆ, ಕಂಬಗಳು ಹಾಳಾಗ್ತಾ ಇದೆ, ಮಳೆಗೆಲ್ಲ ಹಾಳಾಗ್ತಾ ಇದೆ, ಆದ್ರೂ ಕೂಡ ಅದು ಗಮನ ಹರಿಸ್ತಲ್ಲ. ಎ ಡಬಲ್ ಎ ಡಬ್ಲ್ಯೂ ಅವ್ರು ಕಾಲ್ ಮಾಡಿದ್ರು, ಸುಜಾತ ಅವ್ರು ಕಾಲ್ ಮಾಡಿದ್ರೆ, ನಾವು ಅವ್ರಿಗೆ ಕಾಲ್ ಮಾಡಿದ್ರು ಕೂಡ ನೆಗ್ಲಿಜೆನ್ಸಿ ಆನ್ಸರ್ ಅನ್ನ ಮಾಡಿದ್ರು. ಸೊ ಹಾಗಾಗಿ ಪ್ರಶ್ನೆ ಮಾಡ್ಬೇಕಾಗತ್ತೆ. ಸೊ ದಯವಿಟ್ಟು ಸಾರ್ವಜನಿಕರ ಆಸ್ತಿ, ಸಾರ್ವಜನಿಕರ ಹಣ, ಸಾರ್ವಜನಿಕರ ತೆರಿಗೆ ದುಡ್ಡಲ್ಲಿ ಇರುವಂತಹ ಒಂದೊಂದು ಒಂದು ಬೋಲ್ಟ್ ಕೂಡ, ಇರುವಂತಹ ಒಂದು ನಟ್ ಕೂಡ ಸಾರ್ವಜನಿಕರ ಹಣದ್ದೇ. ಯಾವ ಅಧಿಕಾರಿಗಳಾಗ್ಲಿ ಯಾವ ಗುತ್ತಿಗೆದಾರರು ತಂದು ಇಟ್ಟಿರೋದಿಲ್ಲ, ಸಾರ್ವಜನಿಕರ ಹಣ. ಹಾಗಾಗಿ ಪ್ರಶ್ನೆ ಮಾಡಬೇಕಾದಂಥದ್ದು ಎಲ್ಲರ ಕರ್ತವ್ಯ. ಸೊ ದಯವಿಟ್ಟು ಮುಂದಿನ ದಿನಗಳಲ್ಲಿ ಅದೇನಿದೆ ಅದನ್ನ ಸರಿಪಡಿಸಿ, ಅದನ್ನ ಬೆಸ್ಕಾಂನ ಶೋರ್ ಸ್ಟೋರೂಮ್ಗಳಲ್ಲಿ ಇಡುವಂಥದ್ದಾಗ್ಲಿ ಅಥವಾ ಸಂರಕ್ಷಣೆ ಮಾಡಿ ಬೇರೆ ಕಡೆ ಹಾಕುವಂಥ ಕೆಲಸಗಳಾಗ್ಲಿ. ಯಾಕಂತ ಹೇಳಿದ್ರೆ ಬೇರೆ ಕಡೆ ನಾವು ಗಮನಿಸ್ಬೋದು ವೀಕ್ಷಕರೇ, ಕಂಬಗಳು ಅರ್ಧ ಬೆಂಡಾಗಿರುತ್ತೆ, ಮುರಿದು ಹೋಗಿರುತ್ತೆ, ಅದನ್ನ ಬೀಳ ಹಂತದಲ್ಲಿರುತ್ತೆ. ಸೊ ಹಾಗಾಗಿ ಕಂಬಗಳು ಚೆನ್ನಾಗಿದೆ, ಇನ್ನೂ ಹತ್ತಾರು ವರ್ಷ ಬಾಳುವಂತಹ ಕಂಬಗಳು ಹಾಗಿದ್ದಾಗ ಸೊ ದಯವಿಟ್ಟು ಚೇಂಜ್ ಮಾಡ್ಬೋದಲ್ವಾ, ಒಂದ್ ಹೆಜ್ಜೆ ನಾವೇ ಮುಂದೆ ಹೋಗ್ಬೋದು. ಅಧಿಕಾರಿ ಹೇಳಿದ್ರು ಬೇರೆ ಕಡೆ ಹಾಳಾದಾಗ ನಾವು ಇದನ್ನ ಬಂದು ಚೇಂಜ್ ಮಾಡ್ತೀವಿ ಅಂತ. ಯಾಕೆ ಬೇರೆ ಕಡೆ ಹಾಳಾಗಿ ಸಾವಿರ ಉದಾಹರಣೆಗಳು ನಿದರ್ಶನಗಳಿದೆ, ನಾವು ತೋರಿಸ್ತೀವಿ ಅಂತ ಹೇಳಿದ್ರೆ, ಸೊ ಯಾಕೆ ಚೇಂಜ್ ಮಾಡೋಕ್ಕಾಗಲ್ಲ? ಒಂದ್ ಹೆಜ್ಜೆ ನಾವೇ ಮುಂದೆ ಹೋಗಿ ಯಾಕೆ ಚೇಂಜ್ ಮಾಡೋಕ್ಕಾಗಲ್ಲ? ಹಾಳಾಗುವಂಥದ್ದನ್ನ ನಾವೇ ಒಂದ್ ಹೆಜ್ಜೆ ಮುಂದೆ ಹೋಗಿ ಅದನ್ನ ಸರಿ ಪಡಿಸ್ಬೋದಲ್ವಾ? ಸೊ ಹಾಗಾಗಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಗಮನ ವಹಿಸಿ, ಎಚ್ಚರ ವಹಿಸಿ ಕ್ರಮ ಕೈಗೊಳ್ತಾರೆ ಅಂತ ನಮ್ಮ ವಿದ್ಯುತ್ ವಾಣಿಯ ಆಶಯ ಆಗಿದೆ, ನಂಬಿಕೆ ಆಗಿದೆ. ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ. ಎಸ್, ನೀವು ನೋಡ್ತಾ ಇದ್ರ ವಿದ್ಯುತ್ ವಾಣಿ, ಮತ್ತಷ್ಟು ಮಾಹಿತಿಯಾಗಿ ನೋಡ್ತಾ ಇರಿ ವಿದ್ಯುತ್ ವಾಣಿ.